ಹಾಯ್ ಸ್ನೇಹಿತರೆ, ಮಗಳು ಮನೆ ಬಿಟ್ಟು ಹೋದ್ಲಂಥೇಳಿ ತಾಯಿ ತಂದೆ ಇಡೀ ಕುಟುಂಬನ ಸುಸೈಡ್ ಮಾಡಿಕೊಂಡ್ರು ನೀರಿಗೆ ಹಾರಿ. ಆದರೆ ಏನೈತಲ್ಲ, ಇಂಥ ತಪ್ಪು ಯಾರೂ ಮಾಡೋಕೆ ಹೋಗಬೇಡ್ರಿ. ಇನ್ನೂ ಅವ್ರನ್ನ ಕಾಡಿ ಬೇಡಿ ಒಪ್ಪಿಸಿ ಮದುವೆ ಆಗ್ರಿ. ಅಥವಾ ತಾಯಿ ತಂದೆ ಭಾವನೆಗಳು ಹೆಂಗದಾವ ಅನ್ನೋದು ಮೊದಲು ನೀವು ಇನ್ಯಾರನ್ನೂ ಇಷ್ಟಪಡೋಕ್ಕಿಂತ ಮೊದಲು ಅಥವಾ ಮದುವೆ ಆಗೋಕ್ಕಿಂತ ಮೊದಲು ಅಥವಾ ಮನೆ ಬಿಟ್ಟು ಹೋಗೋಕ್ಕಿಂತ ಮೊದಲು ವಿಚಾರ ಮಾಡಿರಿ. ತಾಯಿ ತಂದೆ ನಾಲ್ಕು ಅಂತಾರೆ, ಯಾಕಂದ್ರೆ ಅವರು ನಮ್ಮನ್ನು ಹೆತ್ತು ಹೊತ್ತು ದೊಡ್ಡವ್ರನ್ನ ಮಾಡಿರ್ತಾರೆ. ಆ ಒಂದು ಸ್ವತಂತ್ರಕ್ಕಾಗಿ ಅನ್ನುವಂಥ ಸಂಪೂರ್ಣವಾದ ಜವಾಬ್ದಾರಿ ಮತ್ತು ಹಕ್ಕು ತಾಯಿ ತಂದೆಗೆ ಇರ್ತೈತಿ. ನೀವು ಅದನ್ನು ತಪ್ಪಾಗಿ ಯಾರು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಇಷ್ಟು ನೋವಾಗೈತಿ ನನಗೆ ಇವತ್ತು ಮನಸ್ಸಿಗೆ ಅಂತಂದ್ರೆ ಆ ವಿಡಿಯೋನ ಇಲ್ಲಿ ಶೇರ್ ಮಾಡ್ತೀನಿ ನೋಡಿರಿ. ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿರಿ. ಹೆಣ್ಮಕ್ಳಾಗಿಂದ ಇಂಥ ತಪ್ಪು ಯಾವತ್ತೂ ಮಾಡಬೇಡ್ರಿ. ಒಂದು ವೇಳೆ ಹೋದ್ರೆ ಹೋಗೋ ಲೆಕ್ಕ, ತಾಯಿ ತಂದೆನೂ ಕೂಡ ಸಮಾಧಾನ ಮಾಡ್ಕೋರಿ. ಮತ್ತು ಅವರನ್ನು ಬಿಟ್ಟು ಬೇರೆ ನಮ್ಮ ಜೊತೆ ಫ್ಯಾಮಿಲಿ ಇರ್ತಾರೆ, ಅವ್ರ ಬಗ್ಗೆನೂ ಸ್ವಲ್ಪ ನೋಡುತ್ತ ಬರ್ರಿ. ಸಾವು ಒಂದೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಸ್ನೇಹಿತರೆ. ನಮಸ್ಕಾರ.